ರಾಯಬಾಗ ತಾಲೂಕಿನ ಹಾರುಗೇರಿ ಕ್ರಾಸ್ನಲ್ಲಿ ಬಸವೇಶ್ವರ ಸರ್ಕಲ್ನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರೈತರು ಹಾರುಗೇರಿ ಕ್ರಾಸ್ನಲ್ಲಿ ಕಬ್ಬಿನ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಯಾಕೆಂದರೆ ಬಹುತೇಕ ಸಕ್ಕರೆ ಕಾರ್ಖಾನೆ ಎಂಪಿ, ಎಂಎಲ್ಎ ರಾಜಕಾರಣಿಗಳು ಇವೆ ಹಾಗೂ ಹಲವಾರು ಕಾರ್ಖಾನೆಗಳು ಉಳಿಸಿಕೊಂಡಿರುವ ಬಾಕಿ ಮೊತ್ತವನ್ನು ಕೂಡಲೇ ಬಿಡುಗಡೆ ಮಾಡಿ ಹಾಗೂ ಕಬ್ಬಿನ ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕೆಂದು ಹಲವಾರು ಮುಖಂಡರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಚುನ್ನಪ್ಪ ಪೂಜಾರಿ ಹಾಗೂ ಗೌರವ ಅಧ್ಯಕ್ಷರು ಶಶಿಕಾಂತ್ ಪಡಸಲಗಿ ಮಾಧ್ಯಮ ಜೊತೆ ಮಾತನಾಡಿದರು. ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿ ಹಾಗೂ ಕಾರ್ಖಾನೆಯ ಮುಖ್ಯಸ್ಥರು ಬರುವವರೆಗೂ ನಮ್ಮ ಹೋರಾಟ ಕೈಬಿಡುವುದಿಲ್ಲ. ರಸ್ತೆ ನಡುವೆ ಅಡುಗೆ ಮಾಡಿ ಪ್ರತಿಭಟನೆ ಮುಂದುವರಿಸಿದರು. ಸರ್ಕಾರ ನಮಗೆ ಕಬ್ಬಿನ ಬೆಲೆಯು ಪ್ರತಿ ಟನ್ನಿಗೆ ನಾಲ್ಕು ಸಾವಿರದ ಐನೂರು ನಿಗದಿ ಮಾಡಬೇಕು ಎಂದು ಪ್ರತಿಭಟನೆಯಲ್ಲಿ ಮಾತನಾಡಿದರು. ಬೆಳಗಾವಿ ಜಿಲ್ಲಾಧಿಕಾರಿ ಡಾಕ್ಟರ್ ಮೊಹಮ್ಮದ್ ರೋಷನ್ ಬೇಗ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಜಿಲ್ಲಾಧಿಕಾರಿ ಅವರ ಮಾತನಾಡಿ, ಕಾರ್ಖಾನೆ ಮಾಲೀಕರು ಹಾಗೂ ವ್ಯವಸ್ಥಾಪಕರು ಜೊತೆ ಒಂದು ಸಭೆಯನ್ನು ಮಾಡಿ ಕಬ್ಬಿನ ಬಾಕಿ ಮತ್ತು ಹಾಗೂ ಬೆಂಬಲ ಬಗ್ಗೆ ಚರ್ಚೆ ಮಾಡುತ್ತೇನೆ ಎಂದು ಕರ್ನಾಟಕ ರೈತ ಸಂಘದ ಸದಸ್ಯರಿಗೆ ಭರವಸೆ ನೀಡಿದರು.
ನಮ್ಮ ಹಾರೂಗೇರಿ ಕ್ರಾಸ್ ಅನ್ನ ಬಂದ್ ಮಾಡಿ ಬೆಳಗಾವು ಮತ್ತು ಬಾಗಲಕೋಟೆ ಭಾಗದ ಎಲ್ಲಾ ಕಬ್ಬು ಬೆಳೆಗಾರರು ಸೇರಿ ಇವತ್ತೊಂದ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅನ್ನುವಂತ ವಿಚಾರ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿದ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕು ಅನ್ನುವಂಥದ್ದು ನಾವೆಲ್ಲ ಕೂಡ ಪಕ್ಷಾತೀತವಾಗಿ ಇವತ್ತೆಲ್ಲ ಕಬ್ಬು ಬೆಳೆಗಾರರು ಸೇರ್ಯಾರು. ಕಾರಣ ಏನಪ್ಪಾ ಅಂತಂದ್ರ ಏಳೆಂಟು ಹತ್ತು ವರ್ಷದಿಂದ ನಿರಂತರವಾಗಿ ಒಂದೇ ರೇಟ್ ಕೊಡ್ತಾ ಇದಾರ. ನಮ್ದೆಲ್ಲಾ ಇವತ್ತು ಗೊಬ್ಬರ ಬೆಲೆ ಇರ್ಬೋದು ಮತ್ತು ಪೆಟ್ರೋಲ, ಡೀಸೆಲ್, ಇನ್ನಿತರ ಎಲ್ಲಾ ಬೈ ಪ್ರಾಡಕ್ಟ್, ಬಂಗಾರ ಕೂಡ ನೋಡ್ರಿ ಇವತ್ತು ಒಂದ್ ಲಕ್ಷ ಮೂವತ್ ಸಾವಿರ ರೂಪಾಯಿ ರೇಟ್ ಆಗೈತಿ. ಅವನ್ನೆಲ್ಲ ನಾವು ಖರೀದಿ ಮಾಡ್ಬೇಕ. ಇವತ್ತ ನಮ್ಮದು ಬೆಳ್ತಕ್ಕಂತ ವಾರ್ಷಿಕ ಒಂದೇ ಬೆಳೆ ಕಬ್ಬ. ಕಬ್ಬಿಗೆ ಮಿನಿಮಮ್ ಇವತ್ತ ಸರ್ಕಾರಕ್ಕೆ ಒಂದ್ ಟನ್ನಿಗೆ ನಾಲ್ಕೂವರೆ ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗತಿ. ಕಾರ್ಖಾನೆಯವರ ಒಂದು ಟನ್ನಿಗೆ ಸಾವಿರಾರು ರೂಪಾಯಿ ಉತ್ಪಾದನೆ ತಗೊಂಡ ಹತ್ತತ್ತು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡ್ತಾರೋ. ಇವತ್ತು ಕಬ್ಬು ಬೆಳ್ತಕ್ಕಂತ ರೈತ ಆತ್ಮಹತ್ಯೆ ಮಾಡ್ಕೋತಾನೋ, ಬೀದಿಗೆ ಬರತಾನೋ, ಕುಟುಂಬಗಳು ಬೀದಿಗೆ ಬರತಾವು. ನಾವು ರಕ್ತ ಬೆವರ ಇಡೀ ನಮ್ಮ ಕುಟುಂಬ ಎಲ್ಲ ಸಣ್ಣವರಾಗಿ ಎಲ್ಲ ಕೂಡ ನಾವು ಆಳಾಗಿ ಕೆಲಸ ಮಾಡಿ ಕೂಸಿನಂಗ್ ಜೋಪಾನ ಮಾಡಿ ವರ್ಷಕ್ಕೊಂದು ಬೆಳೆ ಬೆಳೀತು. ಅದಕ್ಕೆ ಈ ಸಲ ಯೋಗ್ಯವಾದ ರೇಟನ್ನ ಸರ್ಕಾರ ಘೋಷಣೆ ಮಾಡ್ಬೇಕು. ಕಾರ್ಖಾನೆ ಮಾಲೀಕರು ಕೂಡ ಇವತ್ತ ತಾವ ನಮ್ಮಿಂದ ಇವತ್ತು ನೀವು ಕಾರ್ಖಾನೆ ಮಾಲೀಕರು ಶ್ರೀಮಂತರಾಗಿರ, ನಮ್ಮನ್ನ ಇವತ್ತು ಕೊಂದ ನಮ್ಮನ್ನ ಗೋರಿ ಮೇಲೆ ತಾವ ಸುಖ ಸಂತೋಷ ಪಡ್ತಕ್ಕದ್ದಲ್ಲ. ನಮಗ ಯೋಗ್ಯವಾದ ಬೆಲೆಯನ್ನ ಇವತ್ತು ಕಾರ್ಖಾನೆಯವರ ಕೊಡ್ಬೇಕಾಗಿತ್ತ. ಈಗ ಮೂರ್ನಾಲ್ಕು ವರ್ಷದಿಂದ ಪ್ರತಿ ವರ್ಷ ನೂರ ಎರಡ್ನೂರ ಹೆಚ್ಚು ಮಾಡ್ರ ಇವತ್ ನಾಲ್ಕು ಸಾವಿರ ರೂಪಾಯಿ ಆಗ್ತಿತ್ತ. ಒಂದು ನೂರು ರೂಪಾಯಿ ಕೂಡ ಇವತ್ತು ಕಾರ್ಖಾನೆ ನಾಲ್ಕರ ಒಂದ್ ರೂಪಾಯಿ ಕೂಡ ಹೆಚ್ಚು ಮಾಡಿಲ್ಲ. ಹಿಂಗಾಗಿ ರೈತರು ಇವತ್ತು ಆಕ್ರೋಶ ಆಗಿ ಇಲ್ಲಿ ಸರ್ಕಾರ ಬಂದ್ ಮಾಡಿ ಅದಕ್ಕಾಗಿ ಅದಕ್ಕಾಗಿ ಇವತ್ತ ನಾವ ಇಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರ ಎಲ್ಲರೂ ಪಕ್ಷಾತೀತವಾಗಿ ಇವತ್ತು ಹೋರಾಟ ಇಟ್ಕೊಂಡಿದ್ದೀವಿ. ಕಬ್ಬಿನ ಬೆಲೆ ನಿಗದಿ ಮಾಡಲೇಬೇಕು. ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಅವರು ಬರಬೇಕು, ಕಾರ್ಖಾನೆಗಳ ಮಾಲಕರ ಜೊತೆ ಸಭೆ ಮಾಡಬೇಕು, ರೈತ ಮುಖಂಡರ ಜೊತೆ ಸಭೆ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಇಲ್ಲಾಂದ್ರೆ ಯಾವ ಕಾರಣಕ್ಕೂ ಒಂದು ಕಾರ್ಖಾನೆಯನ್ನ ಇವತ್ತು ಕಬ್ಬು ಬೆಳೆಗಾರ ನಾವು ಮಾಡ್ಬಿಡುದಿಲ್ಲ ಅನ್ನುವಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಯಾವ ಬೆಲೆ ನಿಗದಿ ಮಾಡ್ಬೇಕು ಸರ್? ಎಷ್ಟು ಬೆಲೆ ನಿಗದಿ ಮಾಡ್ಬೇಕು?
ಕಬ್ಬಿನ ನಾವು ಈಗಾಗಲೇ ನಾವೆಲ್ಲ ರೈತ ಸಂಘಟನೆಯಿಂದ ಸೇರಿ ನಾಲ್ಕು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ನಮ್ಮದ ಹೋರಾಟದ ಬೇಡಿಕೆ ಐತಿ. ಅವ್ರ ಅದ್ರೊಳಗ ಹೆಚ್ಚ ಕಡಿಮೆ ಒಂದೇನೋ ಒಂದ್ ನಿರ್ಣಯ ತಗೊಂಡ್ ಅವರ ಗಟ್ಟಿತನ ಬರ್ಬೇಕಾಕತಿ. ಇವತ್ತೆಲ್ಲ ಕಾರ್ಖಾನೆ ಅಂಗಡಿಗಳಿಗೆ ಇಲ್ಲಿ ಬಾ ಅಂತ ಹೇಳುದು ಯಾರು ಅವರ ಬಹುಶಃ ಘೋಷಣೆ ಮಾಡ್ತಾರ ಅನ್ನೋದು ನಾವೆಲ್ಲ ಕಾಯ್ತಾ ಇದೀವಿ, ನೋಡೋಣ.
ಡಿ ಸಿ ಅವ್ರ ಜೊತೆ ಮಾತಾಡಿದಾಗ
ಅವ್ರು ಡಿ ಸಿ ಅವ್ರ ಜೊತೆ ಮಾತಾಡಿದ್ವಿ. ಈಗಾಗಲೇ ಬೆಳಗಾವಿ ಡಿ ಸಿ ಅವ್ರ ಬಹುಶಃ ಬಿಟ್ಟಿದಾರು, ಇನ್ನೊಂದು ಗಂಟೆ ಒಳಗೆ ಬರ್ಬೋದು.
ಆದ್ರೆ ನಿಮ್ ನಿಮ್ಮಲ್ಲೇ ಹೊರಗೆ ಕೊಡ್ತಾ ಇದೆ ಸರ್, ಇದು ಏನಾಯ್ತು ಸರ್?
ಇಲ್ಲ, ನಮ್ಮಲ್ಲಿ ಒಡಕ್ತನ ಏನಿಲ್ಲ. ಇದು ರೈತರ ಮತ್ತೆ ಈಗ ಇರ್ತಾವ. ಯಾಕಂದ್ರೆ ರೈತರನ್ನೆಲ್ಲ ಇವತ್ತು ಕಷ್ಟದ ಹಾದಿ ಒಳಗ ಸಿಲುಕಿದರು. ಬಿಜೆಪಿನೋ ಕಾಂಗ್ರೆಸ್ ಜೆಡಿಎಸ್ ಅಂತ ಇವತ್ತೆಲ್ಲ ಒಡೆದು ಹಾಕಿದಾರ. ಅದು ನಾವು ಕಬ್ಬ ಮೂಲ ನಮ್ಮ ಬೆಳೆ, ನಮ್ಮ ಒಕ್ಕಲ್ತನದಾಗ ನಮ್ಗೆ ಲಾಭ ಬಂದ್ರ ಇನ್ನೊಂದು ಪಕ್ಷ ಪಕ್ಷ ಯಾರು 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 ಒಡೆದ್ರ ಕೂಡ ಯಾರು ಕೂಡ ಇವತ್ತ ನಮ್ಮನ್ನ ಒಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಲ ಮಾತ್ರ ನಾವೆಲ್ಲ ಕಬ್ಬು ಬೆಳೆಗಾರರು ಒಕ್ಕಟ್ಟಾಗವ್ರ, ಪಕ್ಷ ಜಾತಿ ಬಿಟ್ಟು ಒಕ್ಕಟ್ಟಾಗಿ ಕಬ್ಬಿನ ಬೆಲೆ ನಿಗದಿಯನ್ನ ತಗೊಂಡ ತೀರವ್ರದ್ದೇ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಸರ್, ಈಗಾಗಲೇ ಅಳವಾಡಿಯಲ್ಲಿ ಫ್ಯಾಕ್ಟರಿಯಲ್ಲಿ ಕಬ್ಬು ಸರ್.
ಈಗ ಅಳಗೋಡಿದ ನಿನ್ನೆ ನಮ್ಮ ಡಿ ಎಸ್ ಪಿ ಅವರು ಹೇಳಿ ಅದನ್ನ ತಕ್ಷಣ ಬಂದ್ ಮಾಡಿಸ್ತಕ್ಕಂತ ಕೆಲಸ ಮಾಡ್ಯಾರು. ಇವತ್ತು ಕೂಡ ಆ ಕಾರ್ಖಾನೆಯನ್ನ ಸ್ಟ್ರಿಕ್ಟ್ ಆಗಿ ಜಿಲ್ಲಾಧಿಕಾರಿ ಅವರ ಮುಂದೆ ಹೇಳಿ ಜಿಲ್ಲೆಯಲ್ಲಿ ಯಾವ ಕಾರ್ಖಾನೆ ಪ್ರಾರಂಭ ಆಗೋ ರೀತಿಯೊಳಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂತ ಕೆಲಸ ಮಾಡ್ತೀವಿ.
ಧನ್ಯವಾದ.
ಮೀಟಿಂಗ್ ಅಲ್ಲಿನೂ ನಾವು ಅದೇ ಪಾಯಿಂಟ್ ಹೇಳ್ತೀವಿ, ಅವ್ರಿಗೆ ಕಾಲಾವಕಾಶ ಕೊಡ್ತೀವಿ. ಆ ಸಮಯದ ಆ, ಒಳಗಡೆನೆ ಅವರು ಅವರ ಕಟಾವನ್ನು ಅವರು ಶುರು ಮಾಡ್ಕೊಂಡು ಮುಕ್ತಾಯ ಮಾಡ್ಕೊಡ್ಬೇಕು.
Sir, sir.